ಹಿರೇಮಠ್ ಇವರ ಕೊಲೆ, ಲವ್ ಜಿಹಾದ್ ಇನ್ನೂ ಜನ ಚರ್ಚೆಯಲ್ಲಿ ಇರುವಂಥ ಸಮಯದಲ್ಲೇ ಹುಬ್ಬಳ್ಳಿಯ ನವನಗರದಲ್ಲಿ ನಿನ್ನೆ ಇನ್ನೊಂದು ಘಟನೆ ಆಗಿದೆ. ಸದ್ದಾಂ ಹುಸೇನ್ ಅಂತ ಅನ್ನುವಂಥ ಒಬ್ಬ ಯುವಕನಿಂದ ಅಪ್ರಾಪ್ತ ಹಿಂದೂ ಬಾಲಕಿಯ ಮೇಲೆ ಅತ್ಯಾಚಾರ ಮಾಡಿ, ಬಲಾತ್ಕಾರ ಮಾಡಿ ಗರ್ಭಿಣಿಯಾಗಿದ್ದಾಳು. ಸೊ ಈಗ ಈ ಘಟನೆ ನೋಡಿದರೆ ಈ ಅತ್ಯಾಚಾರಿಗಳಿಗೆ, ಲವ್ ಜಿಹಾದ್ ಮಾಡುವಂತಹ ಮುಸ್ಲಿಂ ಯುವಕರಿಗೆ ಭಯನೇ ಇಲ್ಲ ಇದು. ಇದು ಒಂದು. ನಾನು ಎರಡನೇದು ಇನ್ನೊಂದು ಬಹಳ ಮುಖ್ಯವಾಗಿ ನೇಹಾ ಪ್ರಕರಣದಲ್ಲಿ ಹೇಳಿದ್ದೆ, ಇಸ್ಲಾಮಿಕ್ ಗುರುಗಳಾಗಲಿ, ಜಮಾತೆ ಇಸ್ಲಾಂ ಆಗಲಿ, ಇವರು ಯಾಕೆ ಈ ಮನೆಗಳನ್ನು ಬಹಿಷ್ಕಾರ ಹಾಕೋದಿಲ್ಲ, ಫತ್ವಾ ಯಾಕೆ ಹೊರಡಿಸೋದಿಲ್ಲ? ಅವರು ಯಾವುದೇ ರೀತಿಯ ನಮ್ಮ ಸಮಾಜದ ಒಳಗಡೆಗೆ, ಮಸೀದಿ ಒಳಗಡೆಗೆ, ಸ್ಮಶಾನದ ಒಳಗಡೆಗೆ ಪ್ರವೇಶ ಇಲ್ಲ ಅಂತ ಅದನ್ನೇ ಯಾಕೆ ಹೇಳೋದಿಲ್ಲ? ನಾಟಕ ಮಾಡ್ತಾ ಇದ್ದಾರೆ. ಸೊ ಅವರು ವ್ಯವಸ್ಥಿತವಾಗಿ ಜನಸಂಖ್ಯೆ, ಜಿಹಾದ್ ಮತ್ತು ಹಿಂದೂ ವಿರೋಧಿ ಶಕ್ತಿಗಳನ್ನು ಬೆಳೆಸೋ ದೃಷ್ಟಿಯಿಂದ ಮುಲ್ಲಾ ಮೌಲ್ವಿಗಳು, ಜಮಾತೆ ಇಸ್ಲಾಂ, ಮುಸ್ಲಿಂ ಮುಖಂಡರು ನೇರವಾಗಿ ಹೊಣೆ ಆಗಿದ್ದಾರೆ ಅಂತನ್ನುವಂಥದ್ದು ನವನಗರದ ಘಟನೆ ನಿಶ್ಚಿತವಾಗಿ ನಾನು ಹೇಳ್ತಾ ಇದ್ದೀನಿ. ಭಯನೇ ಇಲ್ಲ ಅವರಿಗೆ. ಸೊ ಇದು ಬಹಳ ದೊಡ್ಡ ದುರಂತ ಇದು. ಸೊ ಲವ್ ಜಿಹಾದ್ ಪ್ರಕರಣವನ್ನ ಈಗ ನನ್ನ ಸುದ್ದಿ ಬಂದ ಪ್ರಕಾರ ಕಾಲಿಗೆ ಏಟು ಹಾಕಿ ಹೊಡೆದಿದ್ದಾರೆ, ಗುಂಡೇಟು ಹಾಕಿದ್ದಾರೆ ಅಂತೆ ಸದ್ದಾಂ ಹುಸೇನ್ಗೆ. ಕಾಲಿಗೆ ಯಾಕೆ? ಎದೆ ಸಿಗ್ಲಿಲ್ವಾ? ಅವನ ತಲೆ ಸಿಗ್ಲಿಲ್ವಾ ನಿಮಗೆ? ಇದು ನಾಟಕ ಮಾಡ್ತಾ ಇದ್ರಿ. ಕಾಲಿಗೆ ಗುಂಡು ಯಾಕೆ ಹೊಡಿತೀರಿ? ಹೊಡೀರಿ, ತಲೆಗೆ ಹೊಡೀರಿ, ಎದೆ ಗುಂಡು ಹೊಡೀರಿ. ಇಡೀ ಕರ್ನಾಟಕ ರಾಜ್ಯ ನಿಮ್ಮನ್ನ ಹೊಗಳತ್ತೆ. ಯಾವ ಸರ್ಕಾರ ನಿಮ್ಮನ್ನ ಕಿತ್ತು ಹಾಕತ್ತೆ ನೋಡೋಣ, ಹ್ಯಾಕೆ ಕಿತ್ತು ಹಾಕತ್ತೆ? ಇಂಥ ನೀಚರು ಅಪ್ರಾಪ್ತ ಬಾಲಕಿಯನ್ನು ಇವತ್ತು ಗರ್ಭಿಣಿ ಮಾಡಿದ್ದು ಇದು ಎಂಥ ದ್ರೋಹವನ್ನು ಮಾಡ್ತಾ ಇದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ನಾನು ಸ್ಪಷ್ಟವಾಗಿ ಹೇಳೋದು, ಲವ್ ಜಿಹಾದ್ ಪ್ರಕರಣ ಕರ್ನಾಟಕದಲ್ಲಿ ಜಾಸ್ತಿ ಆಗಿದ್ದ ಕಾರಣ ಕಾಂಗ್ರೆಸ್ ಸರ್ಕಾರ, ಮಾನ್ಯ ಸಿದ್ದರಾಮಯ್ಯನವರಿಗೆ ಕಾರಣಕರ್ತರು ಅಂತ ಹೇಳ್ತಾ ಇದ್ದೀನಿ. ಮುಸ್ಲಿಮರಿಗೆ ತುಷ್ಟೀಕರಣ ಮಾಡ್ತಾ ಇರೋದು ಪರಿಣಾಮದಿಂದ ಅವ್ರಿಗೆ ಯಾವುದೇ ರೀತಿಯ ಭಯ ಇಲ್ಲ, ನಿರ್ಭಯವಾಗಿ ಏನು ಬೇಕಾದ್ದು ಮಾಡಬಹುದು, ನಾವು ಬಚಾವ್ ಆಗ್ತೀವಿ ಕಾಂಗ್ರೆಸ್ ಸರ್ಕಾರದಲ್ಲಿ, ನಮಗೆ ಪ್ರೇರಣೆ ಕೊಡ್ತಾ ಇದೆ ಕಾಂಗ್ರೆಸ್ ಸರ್ಕಾರ ಅಂತ ಅನ್ನುವಂಥದ್ದು ಸ್ಪಷ್ಟವಾಗಿ ಇದರಲ್ಲಿ ಗೊತ್ತಾಗುತ್ತೆ. ಇನ್ನೊಂದು ನಾನು ಹೇಳೋದು, ಹಿಂದೂ ಹುಡುಗಿಯರಿಗೆ, ಹಿಂದೂ ಹುಡುಗಿಯರಿಷ್ಟು ಮೇಲಿಂದ ಮೇಲೆ ಮೇಲಿಂದ ಮೇಲೆ ನಮಗೆ ಅಪಾಯ, ಕೊಲೆ, ಅತ್ಯಾಚಾರ, ಗರ್ಭಿಣಿ ಆಗ್ತಾ ಇದ್ರು ಕೂಡ ಇನ್ನೂ ಎಚ್ಚರಿಕೆ ವಹಿಸ್ತಾ ಇಲ್ಲ ಅಂತಂದ್ರೆ ನಿಮ್ಮಂಥ ಮೂರ್ಖರು ಯಾರು ಇಲ್ಲ. ಸೊ ನಾನು ಹೇಳೋದು, ಹುಡುಗಿಯರು ಎಚ್ಚರಿಕೆ ವಹಿಸಿರಿ ಇಂಥ ಸಂದರ್ಭದಲ್ಲಿ. ಯಾರನ್ನ ಏನ್ ಮಾಡಬೇಕು ಅಂತನ್ನುವಂಥದ್ದು ಒಂದು ಪ್ರಜ್ಞೆ ಇಲ್ಲದಂಥದ್ದು ಇದು. ಹಿಂದೂ ಹುಡುಗಿಯರು ಎಚ್ಚರಿಕೆ ತಗೊಳ್ಬೇಕಾದಂಥ ಒಂದು ಪಾಠ ಇದು.
ಮನೆಯವರು, ಅವರ ತಂದೆ ತಾಯಿಯರು, ಹಿಂದೂ ಹುಡುಗಿಯರ ತಂದೆ ತಾಯಿಯರು ಕೂಡ ಈ ಸಂದರ್ಭದಲ್ಲಿ ಬಹಳ ಗಂಭೀರವಾಗಿರಬೇಕು. ಹುಡುಗಿ ಎಲ್ಲಿ ಹೋಗ್ತಾಳೆ, ಯಾರ ಜೊತೆ ಮಾತಾಡ್ತಾಳೆ ಅನ್ನುವಂಥದ್ದು ತಿಳ್ಕೊಳ್ಬೇಕಾದಂಥ ಕರ್ತವ್ಯ ಇಲ್ವಾ? ಗರ್ಭಿಣಿ ಆದಮೇಲೆ ನೀವು ಅದನ್ನು ಇದು ಮಾಡೋರ, ಕಂಪ್ಲೇಂಟ್ ಕೊಡೋದು, ದೊಡ್ಡ ಪಶ್ಚಾತ್ತಾಪ ಪಡೋದು. ಇನ್ನು ಸಮಾಜದವರು, ಪ್ರತಿಯೊಂದು ಸಮಾಜದವರು ತಮ್ಮ ಸಮಾಜದ ಹೆಣ್ಣು ಮಗಳ ಬಗ್ಗೆ ಲಕ್ಷ್ಯ ಇರಲಿ, ಟ್ರೈನಿಂಗ್ ಕೊಡಿ, ಅವ್ರು ಈ ರೀತಿ ಅನಾಹುತ ಆಗದೇ ಇರೋ ಹಾಗೆ ನೋಡ್ಕೊಳ್ಳಿ ಅಂತ ಅನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಇನ್ನು ಮುಂದಿನ ದಿನಗಳಲ್ಲಿ ಶ್ರೀರಾಮ್ ಸೇನೆ ಸಂಘಟನೆಯಿಂದ ನಾವು ಒಂದು ಹೆಲ್ಪ್ ಲೈನ್, ಒಂದು ಮೊಬೈಲ್ ನಂಬರನ್ನು ಡಿಕ್ಲೇರ್ ಮಾಡ್ತೀವಿ. ಸೊ 24 ಗಂಟೆ ಯಾವುದೇ ಈ ರೀತಿಯ ಘಟನೆ ಆದರೆ ನಾವು ಅದನ್ನ ಸಮಸ್ಯೆಯನ್ನ ಪರಿಹಾರ ಮಾಡ್ತೀವಿ. ನಮ್ಮ ಹಿಂದೂ ಹುಡುಗಿಯರನ್ನ ಬಚಾವ್ ಮಾಡುವಂತ ಹೊಣೆ ನಮ್ದು ಅಂತ ಅನ್ನುವಂಥದ್ದು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಸರ್ಕಾರ ಕಾಲಿಗೆ ಗುಂಡೆ ಹೊಡಿಬಾರದು, ಎದೆ ಗುಂಡು ಹೊಡಿಬೇಕು, ತಲೆ ಗುಂಡು ಹೊಡಿಬೇಕು. ಶೂಟ್ ಅಟ್ ಸೈಟ್ ಮಾಡಿದ್ರೇನೆ ಆ ಭಯ ಹುಟ್ಟುತ್ತೆ. ಈ ಕೃತ್ಯ ಮಾಡುವಂಥವ್ರು ಯಾರಿದಾರಲ್ಲ ಅವ್ರಿಗೆ ಭಯನೇ ಇಲ್ಲ. ಯಾಕೆಂದ್ರೆ ನೀವು ಪ್ರೋತ್ಸಾಹ, ಸರ್ಕಾರ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ, ಪ್ರೇರಣೆ ಕೊಡ್ತಾ ಇದ್ದಾರೆ, ಆಶ್ರಯ ಕೊಡ್ತಾ ಇದ್ದಾರೆ. ಸೊ ನಾಳೆ ಅವನು ಬೇಲ್ ಮೇಲೆ ಹೊರಗೆ ಬರ್ತಾನೆ, ಆನಂದವಾಗಿ ಅವನು ಮತ್ತೆ ಓಡಾಡ್ತಾ ಇರ್ತಾನೆ. ಹೀಗಾಗಿ ಸರ್ಕಾರ ಇಮ್ಮಿಡಿಯೇಟ್ ಅವನನ್ನ ಈಗಾಗಲೇ ನೇಹಾ ಪ್ರಕರಣ CID ಹೇಗೆ ನೇಮಕ ಮಾಡಿದ್ದಾರೆ, ಹಾಗೆ ಇದನ್ನೂ ಕೂಡ ಕೂಡಲೇ ತ್ವರಿತವಾದಂಥ ಒಂದು ನ್ಯಾಯಾಧೀಶರ ನೇಮಕ ಮಾಡಿ ತ್ವರಿತ ನಿರ್ಣಯ ಗಲ್ಲು ಶಿಕ್ಷೆ ಆಗಬೇಕು, ಇಲ್ಲ ಶೂಟ್ ಅಟ್ ಸೈಟ್ ಆಗಬೇಕು. ನಾವೀಗಾಗಲೇ ಇದರ ಸಂಬಂಧಪಟ್ಟ ಹಾಗೆ ಬಹಳ ಗಂಭೀರವಾಗಿ ತಗೊಂಡಿದ್ದೀವಿ. ಸೊ ನಾವು ಈ ಲವ್ ಜಿಹಾದ್, ನಮ್ಮ ಹಿಂದೂ ಹುಡುಗಿಯರ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಈ ಅಪಾಯ ಆಘಾತಕಾರಿ ಅನುಭವಿಸ್ತಾ ಇರೋದನ್ನ ಅವರ ಸಹಾಯಕ್ಕಾಗಿ ಶ್ರೀರಾಮ್ ಸೇನೆ ಸಂಘಟನೆ ಪ್ರತಿ ಕಾಲೇಜ್ನಲ್ಲಿ, ಪ್ರತಿ ಹೈಸ್ಕೂಲ್ಗಳಲ್ಲಿ, ಪ್ರತಿ ಪಾರ್ಕ್ನಲ್ಲಿ, ಇದರಲ್ಲಿ, ಹೋಟೆಲ್ಗಳಲ್ಲಿ ಎಲ್ಲ ಕಡೆಗೂ ನಾವು ಕರಪತ್ರದ ಮೂಲಕ, ಹೆಲ್ಪ್ಲೈನ್ ಮೂಲಕ ಪ್ರಚಾರ ಮಾಡುವಂತ ನಿರ್ಧಾರವನ್ನು ಮಾಡಿದ್ದೀವಿ.
ಹೆಲ್ಪ್ಲೈನ್ ಬಿಡುಗಡೆ ಆಗಿ
ಇಲ್ಲ, ಬಿಡುಗಡೆ ಮಾಡಿಲ್ಲ, ಮಾಡ್ತೀವಿ. ಇನ್ನೊಂದು ವಾರದೊಳಗೆ ಹೆಲ್ಪ್ಲೈನ್ ಬಿಡುಗಡೆ ಮಾಡ್ತೀವಿ. ಸೊ 24 ಗಂಟೆ ಆ ಹೆಲ್ಪ್ಲೈನ್ ಚಾಲೂ ಇರುತ್ತೆ. ಸೊ ಯಾವುದೇ ಏನೇ ಸಂದರ್ಭ ಬಂದರೂ ನಾವು ಮುಕ್ತವಾಗಿ ಕೆಲಸ ಮಾಡ್ತೀವಿ ಅಂತನ್ನುವಂಥದ್ದು ನಾ ಹೇಳ್ತೇನೆ. 100ಕ್ಕೆ 100 ಕಾಂಗ್ರೆಸ್ ಸರ್ಕಾರವೇ ಕಾರಣ ಇದು. ಸೊ ಏನು ಬೇಕಾದ ಮಾಡಬಹುದು ಅಂತನ್ನುವಂಥದ್ದು ಮುಸ್ಲಿಮರ ಗೂಂಡಾಗಳ ಮಾನಸಿಕತೆ ನಿರ್ಮಾಣ ಆಗಿದೆಯಲ್ಲ, ಇದಕ್ಕೆ ಕಾರಣ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ಸಿನ ಕುಮ್ಮಕ್ಕಿನಿಂದನೇ ಇದೆಲ್ಲ ಆಗ್ತಾ ಇದೆ ಅಂತನ್ನುವಂಥದ್ದು ಹೇಳ್ತಾರೆ.
Love.
Love jihad, only love jihad. Hindu ಹುಡುಗಿಯರ ರಕ್ಷಣೆಗೋಸ್ಕರನೇ ನಾವು ಹೆಲ್ಪ್ ಲೈನ್ ಅನ್ನ ಡಿಕ್ಲೇರ್ ಮಾಡ್ತಾ ಇದ್ದೀವಿ. ಸೊ ಅವ್ರು ಯಾವುದೇ ಭಯಮುಕ್ತವಾಗಿ ನಮಗೆ ಸಂಪರ್ಕ ಮಾಡಿ, ನಿಮಗೆ ಯಾವುದೇ ರೀತಿಯ ತೊಂದರೆ ಇಲ್ಲದೆ ನಿಮ್ಮ ಸಮಸ್ಯೆಯನ್ನ ಪರಿಹಾರ ಮಾಡುವಂತ ಜವಾಬ್ದಾರಿ ನಮ್ದು ಅಂತನ್ನೋದಕ್ಕೋಸ್ಕರನೇ ಹೆಲ್ಪ್ ಲೈನ್ ಡಿಕ್ಲೇರ್ ಮಾಡ್ತಾ ಇದ್ದೀವಿ.